ಎರಡನೇದು Type 2 Diabetes. 40 ವರ್ಷದ ಮೇಲೆ ಕೆಲವರು ಸಹ ಅಲ್ಲಿವರೆಗೂ ಚೆನ್ನಾಗಿದ್ದರು, ಬಟ್ ಈಚೀಚೆಗೆ ರಾತ್ರಿ ಹೊತ್ತು 3 ಸಾರಿ ಎದ್ದೇಳ್ತಾರೆ ರಿಸಸ್ ಮಾಡಲಿಕ್ಕೆ, ಪದೇ ಪದೇ ನೀರು ಕುಡಿತಾರೆ, ಪದೇ ಪದೇ ತಿಂತಾ ಇರ್ತಾರೆ ಸಪ್ಕೊಂಡು. ಸೊ ನಾನು 3 P ಹೇಳಿದೆ, ಪಾಲಿಡಿಪ್ಸಿಯಾ, ಪಾಲಿಪೇಜಿಯಾ, ಪಾಲಿಯೂರಿಯಾ. ಪಾಲಿ ಅಂದರೆ ಜಾಸ್ತಿ, ಯಾರು ನೀರು ಕುಡಿತಾರೆ ಜಾಸ್ತಿ, ಯಾರು ಜಾಸ್ತಿ ರಿಸಸ್ ಮಾಡ್ತಾರೆ, ಯಾರು ಜಾಸ್ತಿ ತಿಂತಾರೆ, ಸವ್ಕೊಂಡು ಹೋಗ್ತಾರೆ. ಈ ತಿಂದು ಸವ್ಕೊಂಡು ಹೋಗೋ ಎರಡೇ ಕಾಯಿಲೆ, ಒಂದು ಥೈರೋಟಾಕ್ಸಿಕೋಸಿಸ್, ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಆದಾಗೆ, ಸಕ್ಕರೆ ಕಾಯಿಲೆ, HIV ಕಾಯಿಲೆ, TB ಕಾಯಿಲೆ, ಕ್ಯಾನ್ಸರ್ ಕಾಯಿಲೆ. ಇದು ಸುಮ್ಮನೆ ನಿಮ್ಮ ಗಮನಕ್ಕೆ ತಂದಿದ್ದೀನಿ, ಬಟ್ ವೆರಿ ವೆರಿ ಇಂಪಾರ್ಟೆಂಟು. ಇಂಥವ್ರಿಗೆ ಮೆಡಿಸನ್ಸ್ ಇದೆ. ಇವತ್ತು ಬೇಕಾದಷ್ಟು Diabetes ಸ್ಪೆಷಲಿಸ್ಟ್ ಇದ್ದಾರೆ, Diabetic ಕ್ಲಿನಿಕ್ಸ್ ಇದ್ದಾವೆ. ದಯವಿಟ್ಟು ನೀವಾಗಿ ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬೇಡಿ. ಅದೇ ಯಾರೋ ಹೇಳಿದರು ಮೈಸೂರಿನ ಟ್ರೀಟ್ಮೆಂಟ್ ಕೊಡ್ತಾರೆ, ಅನ್ನನೇ ತಿನ್ಬೋದು, ಬೆಲ್ಲನೇ ತಿನ್ಬೋದು, ಅವೆಲ್ಲ ಮರ್ತು ಬಿಡಿ. ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರ್ ಹತ್ರ ಹೋಗಿ, ನಿಮಗೆ ಬಿಟ್ಟಿದ್ದು. ನಾನು ಅಲೋಪತಿ ಹಂಗೆ ಮಾತಾಡ್ತಾಯಿದ್ದೀನಿ, ನಿಮ್ಗೆ ಆಯುರ್ವೇದ ನಂಬಿಕೆ ಇದ್ದರೆ ಅಲ್ಲಿ ಹೋಗಿ, ಒಮ್ಮೆ ನಂಗೆ ಗೊತ್ತಿಲ್ಲ ಅದೆಲ್ಲ. ಬಟ್ ನನ್ನ ಸಿಸ್ಟಮ್ನಲ್ಲಿ ಡೆಫಿನೆಟ್ಲಿ Diabetes ಗೆ ಮಾತ್ರೆಗಳಿದ್ದಾವೆ, ಎಕ್ಸರ್ಸೈಸ್ ಇದೆ, ಇನ್ಸುಲಿನ್ ಇದೆ. ಸೊ Diabetes ಮ್ಯಾನೇಜ್ ಮಾಡಲಿಕ್ಕೆ ನಾವು 3 ಯಾವಾಗಲೂ ಹೇಳ್ತೀವಿ: ಡಯೆಟ್, ಆಹಾರದ ಕಂಟ್ರೋಲು, ಎಕ್ಸರ್ಸೈಸ್, ಆಮೇಲೆ ಡ್ರಗ್ಸು. ಸೊ ಇವೆಲ್ಲ ತುಂಬ ಕರೆಕ್ಟಾಗಿ ನಿಮ್ಗೆ ಹೇಳ್ಕೊಡ್ತಾರೆ. ಅದನ್ನು ತಿಳ್ಕೊಂಡು ಎಲ್ಲೋ ಒಂದು ಕಡೆ ನಿಮ್ಮ ಸಕ್ಕರೆ ಕಾಯಿಲೆನ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಇಲ್ಲ ನೀವೇ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೊಂಡು ಮಾಡಿದರೆ ನಿಮಗೆ 4 ಟಾರ್ಗೆಟ್ ಆರ್ಗನ್, ನಿಮ್ಮ ಕಣ್ಣು ಕಳ್ಕೊತೀರಿ, ನಿಮ್ಮ ಹೃದಯ ಆಘಾತ ಆಗುತ್ತೆ, ನಿಮ್ಮ ಕಿಡ್ನಿ ಫೇಲ್ಯೂರ್ಗೆ ಹೋಗಿ ಡಯಾಲಿಸಿಸ್ಗೆ ಹೋಗ್ತೀರಿ, ಇಲ್ಲಾಂದರೆ ಕಾಲು ಗ್ಯಾಂಗ್ರೀನ್ ಆಗುತ್ತೆ. ಸೊ Diabetes ಬಗ್ಗೆನೇ ಒಂದು ಗಂಟೆಗಟ್ಟಲೆ ಮಾಡ್ಬೋದು, ಮಾತಾಡ್ಬೋದು, ಈಗ ಮಾತಾಡಲಿಕ್ಕೆ ಹೋಗಲ್ಲ. ಬಟ್ ಇದು ಹೆಂಗೆ ಕಂಡಿಡ್ಕೊಳ್ಬೋದು, ವೆರಿ ವೆರಿ ಸಿಂಪಲ್. ಇಷ್ಟೆಲ್ಲ ರೋಗ ಲಕ್ಷಣಗಳಿದ್ದಾಗ ನೀವು ನಮ್ಮ ಹತ್ರ ಬಂದರೆ ಅಥವಾ ಒಂದು ಲ್ಯಾಬಿಗೆ ನೀವೇ ಹೋದರೆ ಒಂದು ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಮಾಡ್ತಾರೆ, ಪೋಸ್ಟ್ ಪ್ರಾಂಡಿಯಲ್ ಬ್ಲಡ್ ಶುಗರ್ ಅಂತಾರೆ, ಆಮೇಲೆ HbA1c ಮಾಡ್ತಾರೆ, ನಿಮ್ಮನ್ನು ಡಿಕ್ಲೇರ್ ಮಾಡ್ತಾರೆ ಇವರು Diabetic ಅಂತ, ಆಮೇಲೆ ಟ್ರೀಟ್ ಮಾಡ್ಕೊಂಡು.